ನಮಸ್ಕಾರ, ನಾನು ಸೌಮ್ಯ ಮಳಲಿ. ರಾಜ್ಯದಲ್ಲಿ ಕೊರೋನಾ ಸೋಂಕು ದಿನೇ ದಿನೇ ಕಡಿಮೆ ಆಗ್ತಾ ಇದ್ದು, ನಾಳೆಯಿಂದ ರಾಜ್ಯಾದ್ಯಂತ Unlock 4.0 ಜಾರಿಯಾಗಲಿದೆ. ಸಿಎಂ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಹಲವು ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ. ಥಿಯೇಟರ್ಸ್ ಓಪನ್ಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, 50% ಸೀಟ್ ಭರ್ತಿಗೆ ಸಮ್ಮತಿಯನ್ನ ಸೂಚಿಸಿದೆ. ಪದವಿ ಕಾಲೇಜ್ ಆರಂಭಿಸೋದಕ್ಕೆ ಅವಕಾಶವನ್ನ ಕೊಡಲಾಗಿದ್ದು, ಜುಲೈ 26ರಿಂದ ಪದವಿ ಕಾಲೇಜುಗಳು ಓಪನ್ ಆಗಲಿವೆ. ಆದರೆ ವಿದ್ಯಾರ್ಥಿಗಳು ಲಸಿಕೆಯನ್ನ ಪಡೆಯೋದು ಕಡ್ಡಾಯ. ಮೊದಲ ಡೋಸ್ ಪಡೆದ ವಿದ್ಯಾರ್ಥಿಗಳಿಗೆ ಮಾತ್ರ ಕಾಲೇಜ್ ಪ್ರವೇಶಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇನ್ನು ಪಬ್, ಸ್ವಿಮ್ಮಿಂಗ್ ಪೂಲ್ ಓಪನ್ ಬಗ್ಗೆ ಯಾವುದೇ ನಿರ್ಧಾರ ಮಾಡಲಾಗಿಲ್ಲ. ಹಾಗೇನೆ ನೈಟ್ ಕರ್ಫ್ಯೂ ಅವಧಿಯನ್ನ ಕಡಿಮೆ ಮಾಡಲಾಗಿದೆ. ಇಷ್ಟು ದಿನ 9ರಿಂದ ಬೆಳಗ್ಗೆ 5 ಗಂಟೆವರೆಗೆ ಇದ್ದ ನೈಟ್ ಕರ್ಫ್ಯೂ ಇನ್ನು ಮುಂದೆ ರಾತ್ರಿ 10ರಿಂದ ಶುರುವಾಗಲಿದೆ. ಸಭೆ ಬಳಿಕ ಕಂದಾಯ ಸಚಿವ ಆರ್ ಅಶೋಕ್ ಈ ಎಲ್ಲಾ ಮಾಹಿತಿಯನ್ನ ನೀಡಿದ್ದಾರೆ.
ಇನ್ನೊಂದು ಹಂತವಾಗಿ ಇವತ್ತು ಏನು ಥಿಯೇಟರ್ಸ್ ಇದೆ, ಅದೇ ರೀತಿ ಸ್ಪೋರ್ಟ್ಸ್ ಓಪನ್ ಥಿಯೇಟರ್ಗಳಿದೆ, ಮತ್ತೆ ರಾತ್ರಿಯ ಲಾಕ್ಡೌನ್ ಏನಿದೆ ರಾತ್ರಿ 9ರಿಂದ ಅದನ್ನ ಇನ್ನಷ್ಟು ಎಕ್ಸ್ಟೆಂಡ್ ಮಾಡಿ ಇನ್ನಷ್ಟು ಲಿಬರಲ್ ಆಗಿ ಜನ ಯಾರು ಸಂಕಷ್ಟದಲ್ಲಿದ್ದಾರೆ, ಕೆಲಸ ಕಾರ್ಯ ಇಲ್ಲದೆ ಕಳೆದ 1-1.5 ತಿಂಗಳಿಂದ ಕಷ್ಟದಲ್ಲಿದ್ದಾರೆ, ಅವರೆಲ್ಲರಿಗೂ ಮತ್ತೆ ಉದ್ಯೋಗ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಲಾಕ್ಡೌನ್ ಅನ್ನ ಮತ್ತಷ್ಟು ರಿಲೀಸ್ ಅನ್ನ ಮಾಡಿದಿರಿ. ಸೊ ಅದರ ಮುಖಾಂತರ ಯಾರು ಕೂಲಿ ಕಾರ್ಮಿಕರಿದ್ದಾರೆ ಇವರೆಲ್ಲರಿಗೂ ಕೂಡ ವಿಶೇಷವಾಗಿ ಥಿಯೇಟ್ರು, ಬೇರೆ ಬೇರೆ ಚಿತ್ರಣ ಮಾಡುವಂತವ್ರು, ಚಿತ್ರರಂಗದವ್ರಿಗೆ ಇದೊಂದು ಸಹಕಾರಿ ಆಗ್ತದೆ. ಚಿತ್ರರಂಗಕ್ಕೆ ವಿಶೇಷವಾಗಿ ಇದು ಸಹಕಾರಿ ಆಗುತ್ತೆ. ಆ ದೃಷ್ಟಿಯಿಂದ ಈಗ ರಾತ್ರಿ 9 ಗಂಟೆಗಿದ್ದಂತ ಲಾಕ್ಡೌನ್ ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡಿರುವಂತದ್ದು. ಇದು ಕೂಡ ಇವತ್ತು business ಮಾಡುವಂತವ್ರಿಗೆ, ಕೆಲಸ ಮಾಡುವಂತವ್ರಿಗೆ ಒಂದು ಅವಕಾಶ ಆಗ್ತಾ ಇದೆ. ಈ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ಮಾಡೋಕ್ಕೆ ಪೂರ್ತಿ ಅವಕಾಶಗಳನ್ನ ಕೊಡ್ತಾ ಇದ್ರಿ, COVID ನಿಯಮಗಳನ್ನ ಪಾಲಿಸಿಕೊಂಡು. ಉಳಿದಂತ ಏನ್ ನಿರ್ಬಂಧನೆಗಳಿತ್ತು ಅದನ್ನು ಕೂಡ ದೇವಸ್ಥಾನದಲ್ಲಿ ತೆಗೆದಾಕ್ತಾ ಇದೆ.
ಪಬ್ಗಳನ್ನ ತೆರಿಬೇಕು ಅನ್ನುವಂತ ಒತ್ತಡ ಇದೆ, ಅದ್ರ ಬಗ್ಗೆ ನಿರ್ಣಯ ಸರ್?
ಅದ್ರ ಬಗ್ಗೆ ಚರ್ಚೆ ಆಗಿದೆ, ಪಬ್ಗಳನ್ನು ಓಪನ್ ಮಾಡೋದ್ರ ಬಗ್ಗೆ ಚರ್ಚೆ ಆಗಿದೆ.
ಸರ್, ಈಗ ಮೂರನೇ ಅಲೆಯ ಒಂದು ಆತಂಕ ಇರುವಂತದ್ದು, ವಿಶೇಷವಾಗಿ ಕೇರಳ ಮತ್ತೆ ಮಹಾರಾಷ್ಟ್ರ ಈ ಭಾಗದ ಗಡಿ ಭಾಗಗಳಲ್ಲಿ ಏನಾದ್ರು ಬಿಗಿ ಕ್ರಮ?
ಮತ್ತೆ ಇವತ್ತು ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ, ಮೂರನೇ ಅಲೆಗೆ ಬೇಕಾದಂತ ಎಲ್ಲಾ ತಯಾರಿಗಳನ್ನ ಮಾಡಿ, ಅದಕ್ಕೆ ಬೇಕಾದಂತ ಆಕ್ಸಿಜನ್ ಬೆಡ್ಗಳು ಇರ್ಬೋದು ಮತ್ತು ಮಕ್ಕಳ ಆರೋಗ್ಯ ಮಾಡುವಂತ ಕಾಪಾಡುವಂತ ದೃಷ್ಟಿಯಿಂದ ಚಿಲ್ಡ್ರನ್ಸ್ ಸ್ಪೆಷಲಿಸ್ಟ್ಗಳನ್ನು ಕೂಡ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಶಾರ್ಟೇಜ್ ಇದೆ ಅದನ್ನ ಯಾವ ರೀತಿ ಸರಿಪಡಿಸಬಹುದು ಅನ್ನೋದ್ರ ಬಗ್ಗೆನೂ ಕೊಟ್ಟಿದ್ದಾರೆ. ಅದೇ ರೀತಿ ಮಳೆಗೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಏನು ಲೋ ಏರಿಯಾಗಳು, ತಗ್ಗು ಪ್ರದೇಶಗಳಿದೆ, ಇಲ್ಲಿ ಫ್ಲಡ್ ಆಗ್ತಾ ಇದೆ, ಅದಕ್ಕೂ ಕೂಡ ಬಿಬಿಎಂಪಿ ಕಮಿಷನರ್ ಅವರಿಗೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ವಾರದಲ್ಲಿ ಒಂದು ಸಭೆಯನ್ನ ಮಾಡಿ ಇಮಿಡಿಯೇಟ್ ಆಗಿ ಫ್ಲಡ್ ಆಗುವಂತ ಏರಿಯಾಗಳೇನಿದೆ ಅದನ್ನ ಗಮನ ಹರಿಸಬೇಕು ಮತ್ತು ಬೆಂಗಳೂರಲ್ಲಿ ಏನು ಕೆಲಸ ಕಾರ್ಯಗಳು ನಡೀತಾ ಇದೆ ಅದನ್ನ ಮುಂದುವರಿಸಬೇಕು, ಯಾವುದೇ ಕೆಲಸವನ್ನ ನಿಲ್ಲಿಸ.
ನಟ ದರ್ಶನ್ ವಿರುದ್ಧ ಇಂದ್ರಜಿತ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇಂದ್ರಜಿತ್ ಬಳಿ ನನ್ನ ಆಡಿಯೋ ಇದೆ, ಅದನ್ನ ತಾಕತ್ತಿದ್ರೆ ರಿಲೀಸ್ ಮಾಡ್ಲಿ ಅಂತ ದರ್ಶನ್ ಸವಾಲ್ ಹಾಕಿದ್ರು. ಇದಕ್ಕೆ ಇವತ್ತು ಮತ್ತೆ ಪ್ರತಿಕ್ರಿಯಿಸಿದ ಇಂದ್ರಜಿತ್, ಅದನ್ನ ನಾನೇ ತನಿಖಾಧಿಕಾರಿಗಳಿಗೆ ಕೊಡ್ತೇನೆ, ಕೊಚ್ಚೆ ಮೇಲೆ ಕಲ್ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತ ಇಂದ್ರಜಿತ್ ತಿರುಗೇಟನ್ನ ಕೊಟ್ಟಿದ್ದಾರೆ.
ಸರ್, ನಾನ್ ಮಾತಾಡಿರೋದು ಸರ್, ನಾನೇ ಮಾತಾಡಿರೋದು, ಅವ್ರ ಹತ್ರ ಇದೆ. ಅವ್ರು ನಿಜವಾಗ್ಲೂ ಅವ್ರ ಅಪ್ಪನ ಹುಡ್ದನಾಗಿದ್ರೆ ಈಗ ಹೇಳ್ತಾ ಇದ್ರಲ್ಲ, ಇಲ್ಲಿ ಹೊಡೆದ್ರು, ಅದನ್ನ ಮಾಡಿದ್ರು, ಇದನ್ನ ಮಾಡಿದ್ರು, ಇದನ್ನ ಎತ್ಕೊಂಡು ಎತ್ಕೊಂಡು ಓದ್ತಾ ಇದ್ರಲ್ಲ, ಅದನ್ನ ತೆಗೆದು ಸುಮ್ಮನೆ ಕೇಳಿಸ್ಕೊಳ್ಳಿ, ಆಮೇಲೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ.
ಬಿಟ್ಟವನು ಅಂತ ಮೂರು ಬಿಟ್ಟವ್ರ ಹತ್ರ ನಾವೇನು ಮಾತಾಡೋದು? ಕೊಚ್ಚೆಗೆ ಕಲ್ಲೆಸೆಯೋಕೆ ಇಷ್ಟ ಇಲ್ಲ ನನಗೆ. ನಾನೇನಿದ್ರು ಲೀಗಲಾಗಿ ಫೈಟ್ ಮಾಡ್ತೀನಿ. ನಾನು ಈಗ ಲಾಯರ್ ಹತ್ರನೇ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ನಾನು ಲೀಗಲಾಗಿ ಕನ್ಸಲ್ಟ್ ಮಾಡಿ ಏನು ಮಾಡಬೇಕೋ ಅದನ್ನು ಮಾಡ್ತೀನಿ. ಒಂದು ಯಾರೋ ಒಬ್ಬ ಬಡವ ಸಾಮಾನ್ಯಂಗೆ ಇದಾಗಿದೆ ಅಂದಿದ್ದು ನಾನು ಬಂದು ಮಾಡ್ತಾ ಇರೋದು. ಮತ್ತು ಅವರೇ ಮೂರು ಬಿಟ್ಟಿದ್ದೀನಿ ಅಂದವ್ರ ಜೊತೆ ನಾನು ಏನು ಮಾತಾಡೋದು? ಆದರೆ ಕೊನೆಯದಾಗಿ ನಾನು ಒಂದು ಅಡ್ವೈಸ್ ಮಾಡೋದು, you need help. ಒಂದು ಯಾರ್ದೋ ಸಹಾಯ ಬೇಕಾಗುತ್ತೆ, ಅದನ್ನು ತಗೊಳ್ಳಿ. ಯಾಕಂತಂದರೆ ಒಂದು ಸಮಾಜಕ್ಕೆ ಒಂದು ಸರಿ ಆದರೆ ಎರಡು ಸತಿ ಆದರೆ ಹೇಳ್ಬೋದು. ಸತತವಾಗಿ ಹಲವಾರು ಉದಾಹರಣೆಗಳು ಇದೆ ನನ್ನ ಹತ್ರ. ಅವರ ಒಂದು ಮೆಸೇಜ್ ಕೂಡ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ ಇಬ್ಬರು, first one and second one. ನಾನು ಎಲ್ಲಿ ಕೊಡಬೇಕಾಗಿದೆಯೋ ಅಲ್ಲಿಗೆ ತಲುಪಿಸ್ತೀನಿ. ನನ್ನ ಒಂದು ತನಿಖಾ ತಂಡ, ನನ್ನ ರಿಪೋರ್ಟರ್ಸು ಮತ್ತು ಇನ್ವೆಸ್ಟಿಗೇಟಿವ್ ರಿಪೋರ್ಟರ್ಸ್ ಎಲ್ಲ ಏನು ಕೊಟ್ಟಿದ್ದಾರೋ ಅದೆಲ್ಲ ಇದೆ.
ನಟ ದರ್ಶನ್ ಕೊಟ್ಟ ಪುಡಾಂಗ್ ಹೇಳಿಕೆಗೆ ನಿರ್ದೇಶಕ ಪ್ರೇಮ್ ಬೇಸರ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಹಾಗೂ ನಾನು ಇಬ್ರು ಸ್ನೇಹಿತರು, ಆದ್ರೆ ನಿರ್ದೇಶಕರಿಗೆ ಬಳಸಿದ ಪದ ಸರಿಯಲ್ಲ ಅಂತ ಪ್ರೇಮ್ ಹೇಳಿದ್ದಾರೆ. ದರ್ಶನ್ ನೋಡಲು ಒರಟ, ಆದ್ರೆ ಹೃದಯದಲ್ಲಿ ಅಷ್ಟೇ ಮೃದು ಅಂತಲೂ ಪ್ರೇಮ್ ಹೇಳಿದ್ದಾರೆ.
ಆಕ್ಚುಲಿ ಉಮಾಪತಿಯವರು ಮಿಸ್ಟರ್ ಪ್ರೇಮ್ ಅವ್ರು ನಮ್ಮ ಮನೆಗೆ ಬಂದ್ರು, ಸಿನಿಮಾ ಮಾಡೋಣ ಅಂತಂದ್ರು. ಅವತ್ತು ಕೂತ್ಕೊಂಡು ಮೂರು ಜನ ಮಾತಾಡಿದ್ದು, ನಾನು, ಉಮಾಪತಿ, ಆಮೇಲಿಂದ ಪ್ರೇಮ್. ಹೊರಗಡೆ ಬಂದ ತಕ್ಷಣ ಒಂದು ಮ್ಯಾಟ್ರ್ ಬಂತು. ಯಾಕಂದ್ರೆ ತಾರಕ್ಕಲ್ಲಿ ನಾನು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದೆ, ನೀವು ಆಕ್ಚುಲಿ ಎಲ್ಲ ಕ್ಲಿಪ್ಪಿಂಗ್ಸ್ ಅದೆಲ್ಲ ತಗೊಂಡು ಆಮೇಲೆ ಮಾತಾಡಬೇಕು. ನಾನು ಯಾವುದೇ ಕಾರಣಕ್ಕೂ 70 ದಿನದ ಮೇಲೆ ಯಾರಿಗೂ ಡೇಟ್ಸ್ ಕೊಡಲ್ಲ. ಆಮೇಲೆ ನಾಳೆ ಬಂತು ಏನಂದ್ರೆ, ಏ ದರ್ಶನ್ ಅವ್ರ ಪ್ರೇಮ್ಗೋಸ್ಕರ ಆಕ್ಚುಲಿ 100 ದಿನ ಡೇಟ್. ನಾನು ಕರೆದೆ, ನಿರ್ಮಾಪಕರೇ ನಾನು ಮಾತಾಡಿರೋದು, ನೀವಿದ್ರಿ ಸ್ಪಾಟಲ್ಲಿ, ಪ್ರೇಮ್ ಇದ್ರು, ಇದು ಯಾರು ಹೊರಗಡೆ ಬಿಟ್ಟಿದ್ದು ನನಗೆ ಗೊತ್ತಿಲ್ಲ ಅಂತಂದ್ರು. ನಾನಂದ್ರೆ ಯಾವುದೇ ಕಾರಣಕ್ಕೂ ನಾನು ಇದ್ರಲ್ಲಿಲ್ಲ, ಯಾಕಂದ್ರೆ ಪ್ರೇಮ್ಗೋಸ್ಕರ ದರ್ಶನ್. ಪ್ರೇಮ್ ಏನು ಎರಡು ಪುಡಂಗ ಎರಡು ಕೊಂಬೈತಾ ಕರಿಯಾದಲ್ಲೂ ನಾವು ನೋಡಿದ್ವಿ ಪ್ರೇಮ್ದೇನು ಅಂತ. ಇದನ್ನ ಆಕ್ಚುಲಿ
ನನಗೆ ತುಂಬ ಹರ್ಟ್ ಆಯಿತು. ಒಬ್ಬ ನಿರ್ದೇಶಕ ಬಗ್ಗೆ ಅವ್ರು ಮಾತಾಡಿದ್ದು ಒಂದು ನನಗೆ ತುಂಬ ಹರ್ಟ್ ಆಯಿತು ಅಂತ ಹೇಳಿದ್ದೀನಿ. ಅಷ್ಟು ಬಿಟ್ಟರೆ ನನಗೂ ದರ್ಶನ್ ಅವ್ರಿಗೆ ಯಾವುದೇ ಒಂದು ಇದಾಗಲಿ, ನಾನ್ಸೆನ್ಸ್ ಆಗಲಿ, ಪಾಪ is my friend, my family. ನನಗೆ ದರ್ಶನ್ ನನ್ನ ತುಂಬ ಫ್ರೆಂಡು, ತುಂಬ ಒಳ್ಳೆ ಫ್ಯಾಮಿಲಿ ನನಗೆ. ಯಾಕೆ ನನ್ನ ಹೆಂಡ್ತಿ ಮತ್ತು ನಾನು ಅವನು ಒಂಥರ ಎಲ್ಲ ಅಣ್ಣ ತಮ್ಮದಿರು ಒಂಥರ ಇದ್ದಿದ್ದಂಗೆ ಇದ್ದೀವಿ. ಸೊ ಅದು ಬಿಟ್ಟರೆ ನನಗೆ ಯಾಕೆ ನಿನ್ನೆ ಆ ರೀತಿ ಯಾರ್ದೋ ಇದರಲ್ಲಿ ನನ್ನ ಹೆಸರು ಯಾಕೆ ತಂದ್ರು ಅಂತ ಗೊತ್ತಿಲ್ಲ. ಹೌದು, ನಾನು ಉಮಾಪತಿ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು ನಿಜ, ನಾನು ಸಿನಿಮಾ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದು ನಿಜ. ಬಟ್ ನಾನು ವಿಲನ್ ಸಿನಿಮಾಯಿಂದ ಲೇಟ್ ಆದ ಕಾರಣ ಅದು ರಾಬರ್ಟ್ ಸಿನಿಮಾ ಮಾಡಿದ್ರು. So it's very good success. ದೇವ್ರು ಒಳ್ಳೇದು ಮಾಡ್ತು, ಎಲ್ಲರಿಗೂ ಚೆನ್ನಾಗಿದ್ರು. ಅಂಥದ್ರಲ್ಲಿ ಈ ಟೈಮಲ್ಲಿ ನನಗೆ ಯಾಕೆ ಅವರು ನನ್ನನ್ನು ಇದನ್ನು ಮಾಡಿದ್ರು ಅನ್ನೋದು ಒಂದು ನನಗೆ ಹರ್ಟ್ ಆಗಿದ್ದೆ. ಅಷ್ಟು ಬಿಟ್ಟರೆ ಬೆಸ್ಟ್ ಫ್ರೆಂಡು, ಇವತ್ತು ಬೆಸ್ಟ್ ಫ್ರೆಂಡೇ, ನಾನು ಕೊನೆವರೆಗೂ ಸಾಯೋವರೆಗೂ ಬೆಸ್ಟ್ ಫ್ರೆಂಡೇ. ಬಟ್ ನನಗೆ ಒಬ್ಬ ನಿರ್ದೇಶಕನಾಗಿ ಆ ಥರ ಮಾತಾಡಿದ್ದು ನನಗೆ ಹರ್ಟ್ ಆಯಿತು. ನಾನು ಹೇಳ್ತಾ ಇರೋದು ನೀವು ಸಾರಿ ಕೇಳಿ ಅದು ಕೇಳಿ ನಮ್ಗೆ ಅದು ಅವಶ್ಯಕತೆ ಇಲ್ಲ ಬ್ರದರ್. ನನಗೆ ಆ ಸಾರಿ ಕೇಳೋದು ಗೀರಿ ಕೇಳೋದು ಏನಕ್ಕೆ ಬೇಕು? ನನಗೆ ಹರ್ಟ್ ಆಯಿತು, ಅದನ್ನು ನಾನು ತೋರಿಸ್ಕೊಂಡಿದ್ದೀನಿ, ಅದು ಅವ್ರಿಗೆ ಬಿಟ್ಟು. ನಾನು ತುಂಬ.
ಮಹಾರಾಷ್ಟ್ರ ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇರೋದ್ರಿಂದ ಕೃಷ್ಣ ಹಾಗೂ ಭೀಮಾ ನದಿಗಳು ಉಕ್ಕಿ ಹರಿತಾ ಇದೆ. ಯಾದಗಿರಿ ಜಿಲ್ಲೆಯ ಬಸವಸಾಗರ ಜಲಾಶಯದಿಂದ ಕೃಷ್ಣಾ ನದಿಗೆ 60,000 ಕ್ಯೂಸೆಕ್ ನೀರನ್ನ ನದಿಗೆ ಬಿಡಲಾಗ್ತಾ ಇದೆ. ಸನ್ನತಿ ಬ್ಯಾರೇಜ್ನಿಂದಲೂ 15,000 ಕ್ಯೂಸೆಕ್ ನೀರು ರಿಲೀಸ್ ಆಗಿದೆ. ಹೀಗಾಗಿ ಕೃಷ್ಣ ಹಾಗೂ ಭೀಮಾ ನದಿ ಪಾತ್ರದಲ್ಲಿ ಆತಂಕ ಸೃಷ್ಟಿಯಾಗಿದೆ. ನದಿಗಳು ಸೇತುವೆ ಮಟ್ಟಕ್ಕೆ ತುಂಬಿ ಹರಿತಾ ಇದೆ. ಭೀಮಾ ನದಿ ಪಾತ್ರದಲ್ಲಿರುವ ವೀರಾಂಜನೇಯ ಹಾಗೂ ಕಂಗಳೇಶ್ವರ ದೇವಾಲಯಗಳು ಕೂಡ ಜಲಾವೃತವಾಗಿವೆ. ಮಹಾರಾಷ್ಟ್ರ ಭಾಗದಲ್ಲಿ ಹೆಚ್ಚಿನ ಮಳೆ ಆಗ್ತಾ ಇರೋದ್ರಿಂದಾಗಿ ಕೃಷ್ಣಾ ನದಿ ಕೂಡ ತುಂಬಿ ಹರಿತಾ ಇರುವಂಥದ್ದು. ಸಾಕಷ್ಟು ಕಡೆಗಳಲ್ಲಿ ಮಳೆಯಿಂದ ನಾನಾ ರೀತಿಯಾದಂತಹ ಅವಾಂತರಗಳು ಸೃಷ್ಟಿಯಾಗಿದೆ. ಇನ್ನು ಸನ್ನತಿ ಬ್ಯಾರೇಜ್ನಿಂದಲೂ ಕೂಡ 15,000 ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲಾಗಿದೆ. ಕೃಷ್ಣ ಹಾಗೂ ಭೀಮಾ ನದಿ ಪಾತ್ರದಲ್ಲಿ ಆತಂಕ ಸೃಷ್ಟಿಯಾಗಿದ್ದು ನದಿಗಳು ಸೇತುವೆ ಮಟ್ಟಕ್ಕೆ ತುಂಬಿ ಹರಿತಾ ಇದೆ. ಭೀಮಾ ನದಿ ಪಾತ್ರದಲ್ಲಿರುವ ವೀರಾಂಜನೇಯ ಹಾಗೆ ಕಂಗಳೇಶ್ವರ ದೇವಾಲಯಗಳು ಕೂಡ ನೀರಿನಿಂದ ಜಲಾವೃತವಾಗಿದೆ. ಇನ್ನು ಭೀಮಾ ನದಿ ತೀರದಿಂದ ನಮ್ಮ ಪ್ರತಿನಿಧಿ ನಾಗಪ್ಪ ಮಾಲಿ ಪಾಟೀಲ್ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಮಹಾರಾಷ್ಟ್ರದ ಮಹಾಮಳೆಗೆ ಯಾದಗಿರಿ ಜಿಲ್ಲೆಯ ಕೃಷ್ಣ ಹಾಗೂ ಭೀಮಾ ನದಿಗಳು ಕೂಡ ಉಕ್ಕಿ ಹರಿತಾ ಇದ್ದಾವೆ. ಹೀಗಾಗಿ ಕೃಷ್ಣ ಹಾಗೂ ಭೀಮಾ ನದಿ ತೀರದಲ್ಲಿ ಮತ್ತೆ ಪ್ರವಾಹದ ಆತಂಕ ಕೂಡ ಎದುರಾಗಿದೆ. ನಾನು ಖುದ್ದು ಇಲ್ಲಿ ಯಾದಗಿರಿಯ ಭೀಮಾ ನದಿ ತೀರದಲ್ಲಿ ಇದ್ದೀನಿ. ಖುದ್ದು ಇಲ್ಲಿ ನೋಡಬಹುದು, ಇದೇ ಭೀಮಾ ನದಿಯಲ್ಲಿ ಕಳೆದ ಒಂದು ವಾರದ ಹಿಂದೆ ಹೆಚ್ಚಿನ ಪ್ರಮಾಣದ ನೀರು ಹರಿದಿಲ್ಲ. ಆದ್ರೆ ಈಗಲೇ ಮಹಾರಾಷ್ಟ್ರದಲ್ಲಿ ಕೂಡ ಹೆಚ್ಚಿನ ಪ್ರಮಾಣದ ಮಳೆ ಬರುತ್ತಿರುವ ಹಿನ್ನೆಲೆಯಲ್ಲಿ ಕೂಡ ಮಹಾರಾಷ್ಟ್ರದಿಂದ ಹೆಚ್ಚಿನ ಪ್ರಮಾಣದ ನೀರು ಭೀಮಾ ನದಿಗೆ ಹರಿಬಿಡಲಾಗಿದೆ. ಅದೇ ರೀತಿಯಾಗಿ ಈಗಾಗಲೇ ಸನ್ನತಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿಂದ ಸುಮಾರು 15,000ಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಭೀಮಾ ನದಿಗೆ ಹರಿಬಿಡಲಾಗಿದೆ. ಹೀಗಾಗಿ ಯಾದಗಿರಿ ನಗರದ ಹೊರಭಾಗದಲ್ಲಿರುವಂತಹ ಭೀಮಾ ನದಿ ಪಾತ್ರದಲ್ಲಿ ಪ್ರವಾಹದ ಕೂಡ ಆತಂಕ ಕೂಡ ಎದುರಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ನದಿಯಲ್ಲಿರುವಂತಹ ವೀರಾಂಜನೇಯ ದೇಗುಲ ಮತ್ತು ಕಂಗಳೇಶ್ವರ ದೇಗುಲಗಳು ಕೂಡ ಜಲಾವೃತವಾಗಿದ್ದಾವೆ. ಈಗಾಗಲೇ ಏನು ಮತ್ತೆ ಕೃಷ್ಣಾ ನದಿಗೆ ಕೂಡ ಸುಮಾರು ಬಸವಸಾಗರ ಜಲಾಶಯದಿಂದ ಸುಮಾರು 60,000ಕ್ಕೂ ಹೆಚ್ಚು ಕ್ಯೂಸೆಕ್ ನೀರು ಹರಿಬಿಡಲಾಗಿದೆ. ಮತ್ತು ಭೀಮಾ ನದಿ ಕೂಡ ದಿನೇ ದಿನೇ ಹೆಚ್ಚಿನ ಪ್ರಮಾಣದ ನೀರು ಉಕ್ಕಿ ಹರಿತಾ ಇದೆ. ಈಗಾಗಲೇ ಪ್ರವಾಹದ ನದಿ ಪಾತ್ರದಲ್ಲಿ ಪ್ರವಾಹದ ಆತಂಕ ಕೂಡ ಎದುರಾಗಿದೆ. ಈಗಾಗಲೇ ಅಧಿಕಾರಿಗಳು ಕೂಡ ಯಾರು ಕೂಡ ನದಿ ತೀರಕ್ಕೆ ತೆರಳಬಾರದೆಂದು ಕೂಡ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಇಷ್ಟಾದ್ರೂ ಕೂಡ ಜನರು ಏನಂತಂದ್ರೆ ನಿರ್ಲಕ್ಷ್ಯ ವಹಿಸಿ ಇನ್ನು ನದಿ ಪಾತ್ರಕ್ಕೆ ತೆರಳ್ತಾ ಇದ್ದಾರೆ. ಹೀಗಾಗಿ ಮತ್ತೆ ಪ್ರವಾಹದ ಆತಂಕ ಕೂಡ ಯಾದಗಿರಿ ಜಿಲ್ಲೆಯ ಜನರಿಗೆ ಕಾಡ್ತಾ ಇದೆ. Nagappa Malipatil, News18 Kannada, Yadgir.
ರಾಜ್ಯಾದ್ಯಂತ ಮುಂಗಾರು ಮಳೆ ಅಬ್ಬರ ಜೋರಾಗಿದೆ. ಕೊಡಗಿನಲ್ಲಿ 3 ದಿನಗಳಿಂದ ಮಳೆ ಆರ್ಭಟಿಸ್ತಾ ಇದೆ. ಕೊಡಗಿನ ಹಲವು ಜಲಪಾತಗಳು ಧುಮ್ಮಿಕ್ಕಿ ಹರಿತಾ ಇವೆ. ಮೇದೂರಿನ ಜಲಪಾತ ಹಾಲ್ನೊರೆಯಂತೆ ಹರಿತಾ ಇದ್ದು ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದೆ. ಕುಶಾಲನಗರದಲ್ಲಿರುವ ಚಿಕ್ಲಿಹೊಳೆ ಜಲಾಶಯದಿಂದ ಅರ್ಧ ಚಂದ್ರಾಕೃತಿಯಲ್ಲಿ ಧುಮ್ಮಿಕ್ಕಿ ನೀರು ಹರಿತಾ ಇದೆ. ಇದು ನಯಾಗರ ಫಾಲ್ಸ್ನಂತೆಯೇ ಕಾಣ್ತಾ ಇದೆ. ಇನ್ನು ಅಬ್ಬಿ ಫಾಲ್ಸ್ ಕೂಡ ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇದೆ. ಸಾಕಷ್ಟು ಮಳೆಯಿಂದಾಗಿ ವಾಹನ ಸವಾರರು ಪರದಾಡುವಂತಾಗಿದೆ.
ಯಾವಾಗ ಬರುತ್ತೆ ಇದು?
ಕೊಡಗಿನ ಕೊಯನಾಡ್ನಲ್ಲಿ ಸೃಷ್ಟಿಯಾಗಿದೆ ಕೃತಕ ಪ್ರವಾಹ. ಅಷ್ಟೊಂದು ನೀರು ಇಲ್ಲದಿದ್ರೂ ಕೂಡ ಪ್ರವಾಹ ಸೃಷ್ಟಿಯಾಗಿದೆ ಹೇಗೆ? ಅಧಿಕಾರಿಗಳ ಎಡವಟ್ಟಿಗೆ ಹಲವು ಕುಟುಂಬಗಳಿಗೆ ಇದೀಗ ಪ್ರವಾಹದ ಭೀತಿ ಶುರುವಾಗಿದೆ. ಮನೆಗೆ ಹೋಗಲು ಸೇತುವೆ ಬೇಕೆಂದು ಕೇಳಿದ್ರೆ ಕಟ್ಟಿದ್ದು ಚೆಕ್ ಡ್ಯಾಂ. ವಸತಿ ಪ್ರದೇಶದಲ್ಲಿ ಚೆಕ್ ಡ್ಯಾಂ ಕಟ್ಟಿದ್ದಾರೆ ಅಧಿಕಾರಿಗಳು. ಈ ಅಧಿಕಾರಿಗಳ ಎಡವಟ್ಟಿನಿಂದಾಗಿ ಆ ಭಾಗದ ಜನರಲ್ಲಿ ಇದೀಗ ಆತಂಕ ಶುರುವಾಗಿದೆ. ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಈ ಒಂದು ಎಡವಟ್ಟನ್ನ ಮಾಡಿದ್ದಾರೆ. ಚೆಕ್ ಡ್ಯಾಂ ಪಿಲ್ಲರ್ಗಳಿಗೆ ಸಿಕ್ಕಿ ಹಾಕೊಳ್ತಾ ಇದೆ ಮರದ ದಿಮ್ಮಿಗಳು, ನೀರಿನ ಹರಿವು ತಡಿತಾ ಇದೆ. ಇದರಿಂದ ಅಲ್ಲಿಯೇ ನೀರು ನಿಂತು ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕೃತಕ ಪ್ರವಾಹದಿಂದಾಗಿ 7 ಕುಟುಂಬಗಳು ಕಂಗಾಲಾಗಿವೆ. 7 ಕುಟುಂಬಗಳ ಕಾಳಜಿ ಕೇಂದ್ರಕ್ಕೆ ಈಗ ಇಷ್ಟು ಜನರನ್ನ ಸ್ಥಳಾಂತರ ಮಾಡಲಾಗಿದೆ. ವಸತಿ ಪ್ರದೇಶದಲ್ಲಿ ಚೆಕ್ ಡ್ಯಾಮ್ ಅನ್ನ ನಿರ್ಮಿಸಿ ಅಧಿಕಾರಿಗಳು ಎಡವಟ್ಟನ್ನ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ರವಿ ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ನೋಡೋಣ.
ಕೊಡಗು 2018ರಿಂದ ಅಕ್ಷರಶಃ ಪ್ರಾಕೃತಿಕ ವಿಕೋಪಕ್ಕೆ ಸಿಲುಕಿ ನಲುಗಿ ಹೋಗ್ತಾ ಇದೆ. ಅದರ ನಡುವೆ ನಮ್ಮ ಅಧಿಕಾರಿಗಳು ಮಾಡುವಂತಹ ಕೆಲವು ಎಡವಟ್ಟಿನ ಕಾಮಗಾರಿಗಳು ಜನರನ್ನ ಮತ್ತಷ್ಟು ತತ್ತರಿಸುವಂತೆ ಮಾಡ್ತಿದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಅದನ್ನ ಪ್ರತ್ಯಕ್ಷವಾಗಿ ತೋರಿಸ್ತೇನೆ ನೋಡಿ. ಇದು ಮಡಿಕೇರಿ ತಾಲೂಕಿನ ಕೊಯ್ನಾಡು ಏನಿದೆ, ಕೊಯ್ನಾಡು ಸಮೀಪದಲ್ಲಿ ನಾವೀಗ ಇದ್ದೇವೆ. ಸೊ ಇಲ್ಲಿ ಹರಿತಿರುವಂತದ್ದು ಇದು ಪಯಸ್ವಿನಿ ನದಿ. ಸೊ ಮದೆನಾಡು ಆಗಿರ್ಬೋದು, ಜೋಡುಪಾಲ ಆಗಿರ್ಬೋದು, ಅಲ್ಲಿ ಎಲ್ಲಿಂದಲೂ ಕೂಡ ಬರುವಂತಹ ಅಪಾರ ಪ್ರಮಾಣದ ನೀರು ಈ ಪಯಸ್ವಿನಿ ನದಿಯಲ್ಲಿ ಹರಿಯುತ್ತೆ. ಸೊ ಇಲ್ಲಿ ಒಂದಷ್ಟು ನೀರನ್ನ ಸಂಗ್ರಹಿಸಿ ಸೊ ಅಕ್ಕಪಕ್ಕದ ಜನರಿಗೆ, ತೋಟಗಳಿಗೆ ಅಥವಾ ಕುಡಿಯೋದಕ್ಕೆ ಮತ್ತೊಂದಕ್ಕೆ ಅನುಕೂಲ ಆಗ್ಬೇಕು ಅನ್ನೋಂಥ ಕಾರಣಕ್ಕಾಗಿ ಸಣ್ಣ ನೀರಾವರಿ ಇಲಾಖೆಯವರು ಇಲ್ಲಿ ಒಂದು ಚೆಕ್ ಡ್ಯಾಮ್ ಮಾಡಬೇಕು ಅಂತೇಳಿ. ಸೊ 2 ದಿನಗಳ ಹಿಂದೆ ನಾವು ಕೂಡ ಇದನ್ನ ಸುದ್ದಿ ಮಾಡಿದ್ವಿ. ಇಡೀ ಚೆಕ್ ಡ್ಯಾಮ್ಗೆ ನಿರ್ಮಾಣ ಮಾಡಿರುವಂತ ಈ ಕಟ್ಟೆಗಳೇನಿದೆ, ಈ ಕಿಂಡಿಗಳೇನಿದೆ, ಇಡೀ ಕಿಂಡಿಗಳಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮರಗಳೆಲ್ಲವೂ ಕೂಡ ಸಿಕ್ಕಿ ಹಾಕಿಕೊಂಡು ತೀವ್ರ ತೊಂದರೆ ಆಗಿತ್ತು. ಏನ್ ಈ ಮೇಲ್ಭಾಗದಲ್ಲಿ ನಾವು ನೋಡ್ಬೋದು, ನಮ್ಮ ಎಡಭಾಗದಲ್ಲಿ ಕಾಣಿಸ್ತಿರುವಂತ ಮನೆಗಳೇನಿದೆ, ಆ ಇಡೀ ಮನೆಗಳಿಗೆಲ್ಲವಕ್ಕೂ ಕೂಡ ಸಂಪೂರ್ಣವಾಗಿ ನೀರು ನುಗ್ಗಿತ್ತು. ನೀರು ನುಗ್ಗಿ ಮೇಲೆ ಇರುವಂತಹ ಶಾಲೆಗಳಿಗೆ ಇಲ್ಲಿನ ಸುಮಾರು 8 ಕುಟುಂಬಗಳನ್ನ ಸ್ಥಳಾಂತರ ಮಾಡಿದ್ರು. ಇದಕ್ಕೆ ಕಾರಣ ಯಾರು ಅಂತಂದ್ರೆ, ಇಂತಹ ಸ್ಥಿತಿ ನಿರ್ಮಾಣಕ್ಕೆ ಕಾರಣ ಆಗಿದ್ದಂಥದ್ದು ಇಲ್ಲಿಯ ಏನು ಸಣ್ಣ ನೀರಾವರಿ ಇಲಾಖೆ ಮಾಡ್ಕೊಂಡಿರಂತ ಈ ಯೋಜನೆ ಏನಿದೆ, ಇದೇನೆ ಬಹಳ ಮುಖ್ಯವಾದ ಕಾರಣ ಅನ್ನೋದು. ಅದಕ್ಕೆ ಸಂಬಂಧಪಟ್ಟಾಗೆ ಸ್ಥಳೀಯರು ಕೂಡ ಲೋಕೇಶ್ ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ ಏನು ಅಂತ ಹೇಳಿ.
ನಮಗೆ ಚೆಕ್ ಡ್ಯಾಮಲ್ಲಿ ಇದು ಅನುಕೂಲ ಎಂಬುದು ನಮಗಿಲ್ಲ. ನಮ್ಮ ಹತ್ರ ಹೇಳಿದ್ದು ಬ್ರಿಡ್ಜ್ ಬೇಕು ನಮಗೆ, ಒಂದು ಬ್ರಿಡ್ಜ್ ಮಾಡ್ತೀವಿ, ಅದಕ್ಕೆ ನಮ್ಮ ಸಹಕಾರ ಇದೆ. ಬ್ರಿಡ್ಜ್ ಅದು ಆ ಕಡೆ ಒಂದು 10 ಮನೆಗೆ ಹೋಗ್ಲಿಕ್ಕೆ ಬ್ರಿಡ್ಜ್ ಬೇಕು ಅಂತ ಹೇಳಿದ್ರು ಸರಿ ಓಕೆ, ಅದಕ್ಕೆ ನಾವು ಸಹಕಾರ ಕೊಟ್ಟಿದ್ದೀವಿ, ನಾವು ನಮ್ಮ ಜಾಗನ ಕೊಟ್ಟಿದ್ದೀವಿ. ಹೊಳೆ ಆಗಲಿ ಆಗಲಿ. ಈ ಚೆಕ್ ಡ್ಯಾಮ್ ಅನ್ನೋದು ಇವರು ಕಟ್ಟಿದ ನಂತರ ನಮಗೆ ಗೊತ್ತು. ಇದು ಚೆಕ್ ಡ್ಯಾಮ್ ಕಟ್ಟಿ ಒಂದು 2 ತಿಂಗಳಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಮಳೆ ಸ್ಟಾರ್ಟ್ ಆಗುವಾಗ ಮೇಲುಗಡೆಯಿಂದ ಬರೆಲ್ಲ ಬಂದು ಸ್ಟಾಕ್ ಆಯಿತು. ಸ್ಟಾಕ್ ಆಗುವ ನೀರು ಸ್ಟೋರೇಜ್ ಆಗಿ ನಮ್ಮ ಜಾಗ ಒಳಗೆ ಎಲ್ಲ ಆಯಿತು. ಅವರು ಹೇಳಿದರು ನಮಗೆ ಭರವಸೆ ಕೊಟ್ಟಿದ್ದಾರೆ, ರೈಟಿಂಗ್ ಯಾವುದು ಮಾಡಿಕೊಟ್ಟಿಲ್ಲ, ನಿಮಗೆ ನಾವು ತಡೆಗೋಡೆ ಮಾಡಿ ಕೊಡ್ತೀವಿ, ತಡೆಗೋಡೆ ಮಾಡಿ ಕೊಡೋದು ಇದನ್ನು ಮಾಡಿದ್ದಾರೆ.
ಸರ್, ಈಗ ನೀವು ಕೂಡ ಸ್ಥಳಕ್ಕೆ ಬಂದಿದ್ದೀರಾ, ಸೊ ಫ್ಲಡ್ ಆದಾಗ್ಲೂ ಕೂಡ ಸ್ಥಳಕ್ಕೆ ಬಂದಿದ್ರಿ. ಸೊ ನಿಜವಾಗ್ಲೂ ಇಲ್ಲಿ ಮಾಡ್ತಿರಂತಹ ಚೆಕ್ ಡ್ಯಾಮು ಅವೈಜ್ಞಾನಿಕ ಅಂತ ನಿಮ್ಗೆ ಅನ್ಸಲ್ವಾ?
ಸರ್, ಖಂಡಿತವಾಗಿ ನಾವು ಏನು ಕೊಡಗಿನಲ್ಲಿ ನಡೀತಿರುವಂತಹ ಅವೈಜ್ಞಾನಿಕ ಕಾಮಗಾರಿಗಳನ್ನು ನಾವು ಮಾಧ್ಯಮದ ಮುಂದೆ ತರ್ತಾ ಇದ್ದೀವಿ. ಅದಕ್ಕೊಂದು ಹೊಸ ಸೇರ್ಪಡೆ ಇಲ್ಲಿ ಈ ಕೊಯ್ನಾಡಲ್ಲಿ ಇವರು ಮಾಡ್ತಾ ಇರುವಂತಹ ಈ ಚೆಕ್ ಡ್ಯಾಮ್. ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು ಹೇಳುವಾಗೆ ಏನೊಂದು ಸೇತುವೆ ಕಟ್ತಾ ಇದ್ದಾರೆ, ನಿಜವಾಗ್ಲೂ ಒಂದು ಶ್ಲಾಘನಾರ್ಹ ಕ್ರಮ ಅದು. ಅಲ್ಲೊಂದು 30-40 ಮನೆಯವರಿಗೆ ಅದು ಅನುಕೂಲ ಆಗುತ್ತೆ. ಆದ್ರೆ ಇಲ್ಲಿ ಒಂದು ಚೆಕ್ ಡ್ಯಾಮ್ದು ಅವಶ್ಯಕತೆ ಇದೆಯಾ ಅಂತ ಹೇಳುವಂಥದ್ದು ದೊಡ್ಡ ಪ್ರಶ್ನೆ ನಮ್ಮಲ್ಲಿ ಹುಟ್ಟುತ್ತಾ ಇರೋದು. ಊರ್ನವ್ರು ಕೇಳಿದ್ದು ಸೇತುವೆ, ಕೊಟ್ಟಿರೋದು ಸೇತುವೆ ಸಮೇತ ಅವಶ್ಯಕತೆ ಇಲ್ಲದಂತ ಒಂದು ಚೆಕ್ ಡ್ಯಾಮ್. ಈ ಚೆಕ್ ಡ್ಯಾಮ್ ಅಲ್ಲಿ ಬಿದ್ದ ಬರೀ 2 ಮಳೆಗೇನೆ ಇಲ್ಲಿ 7 ಮನೆಗಳಲ್ಲಿ ನೆರೆ ಬಂದಿದೆ. ಅದು ಕೃತಕ ನೆರೆ. ಆ ಏನು 7 ಮನೆಗಳಲ್ಲಿ ಕೃತಕ ನೆರೆ ಬಂದಿದೆ. ಕೊಡಗಿನಲ್ಲಿ ಇನ್ನು ಮುಂದೆ ಇರೋದು ಅಪ್ಪಟ ಮಳೆಗಾಲದ ದಿನಗಳು. ವಾಪಸ್ ಇಲ್ಲಿ ಮಳೆಗಾಲ ಬಂತು, ಈಗ ಜೋರು ಮಳೆ ಆಯ್ತು ಅಂತ ಹೇಳಿದ್ರೆ ವಾಪಸ್ ಈ 7 ಮನೆಗಳು ನೀರಲ್ಲಿ ಮುಳುಗೋದು ಗ್ಯಾರಂಟಿ. ಇವರಿಗೆ ವಾಪಸ್ ಕಾಳಜಿ ಕೇಂದ್ರವನ್ನ ತೆರೆದು ಇವರನ್ನ ಮತ್ತೆ ನೋಡ್ಕೊಳ್ಬೇಕಾಗುತ್ತೆ.
ಸೊ ನೋಡೋಣ ಸರ್ಕಾರ, ಜಿಲ್ಲಾಡಳಿತ ಏನು ಕ್ರಮ ಕೈಗೊಳ್ಳುತ್ತೆ. Ravi Asalli, News18 Kannada, Kodagu.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ಭಾರಿ ಮಳೆ ಆಗ್ತಾ ಇದೆ. ಉಡುಪಿಯ ಕಾಪು, ಮಜೂರು ಮಠದ ಬೆಟ್ಟು, ಕಲ್ಸಂಕ ಸೇರಿದಂತೆ ಹಲವೆಡೆ ಮನೆಗಳಿಗೆ ನೀರು ನುಗ್ಗಿದೆ. ನದಿ ತೀರದ ಪ್ರದೇಶಗಳು ದ್ವೀಪದಂತಾಗಿದೆ. ನದಿ ತೀರದಲ್ಲಿ ನೆರೆ ಹಾವಳಿಯಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ನಗರದ ಹಲವು ಭಾಗದಲ್ಲೂ ಮನೆಗಳಿಗೆ ನೀರು ನುಗ್ಗಿದೆ. ಕಾಪುವಿನಲ್ಲಿ ಅನಾರೋಗ್ಯ ಪೀಡಿತ ಮಹಿಳೆಯನ್ನ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡಲಾಗಿದೆ. ನಾಳೆಯೂ ಭಾರಿ ಮಳೆಯಾಗುವ ಬಗ್ಗೆ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ.
ಭಾರೀ ಮಳೆಯ ನಡುವೆಯೂ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭಕ್ತ ಸಾಗರ ಹರಿದು ಬರ್ತಾ ಇದೆ. ವೀಕೆಂಡ್ ಆಗಿರುವ ಹಿನ್ನೆಲೆಯಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಳವಾಗಿದೆ. ನೇತ್ರಾವತಿ ನದಿಯಲ್ಲಿ ಭಾರೀ ನೀರು ಕೂಡ ಬರ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ವರುಣನ ಅಬ್ಬರ ಮುಂದುವರೆದಿದೆ. ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಸುರಿತಾ ಇದ್ದು ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಮಳೆಯಿಂದ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇವೆ. ಇನ್ನು ತಗ್ಗು ಪ್ರದೇಶದ ಅಡಿಕೆ ತೋಟಗಳು ಕೂಡ ಜಲಾವೃತವಾಗಿದೆ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ಮಹಾರಾಷ್ಟ್ರದಲ್ಲೂ ಭಾರಿ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ಮುಂಬೈನ ವಿಕ್ರೋಲಿ ಪ್ರದೇಶದ ಚೆಂಬೂರಿನ ಭಾರತ್ ನಗರ ಭೂಕುಸಿತವಾಗಿರುವಂಥದ್ದು. ನಗರದಲ್ಲಿ ಭೂಕುಸಿತದಿಂದ ಮನೆಯ ಗೋಡೆ ಕುಸಿದು 21ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಅವಶೇಷಗಳ ಅಡಿಯಲ್ಲಿ ಹಲವರು ಸಿಲುಕಿರುವ ಶಂಕೆ ವ್ಯಕ್ತವಾಗಿದ್ದು, ಎನ್ಡಿಆರ್ಎಫ್ ತಂಡ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ದೃಶ್ಯದಲ್ಲಿ ಯಾವ ರೀತಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ ಅನ್ನುವಂತಹ ದೃಶ್ಯವನ್ನ ನಾವಿದೀಗ ನೋಡ್ತಾ ಇದ್ದೀವಿ. ಈ ಒಂದು ದುರ್ಘಟನೆಯಲ್ಲಿ 21 ಮಂದಿ ಮೃತಪಟ್ಟಿದ್ದಾರೆ. ಭಾರೀ ಮಳೆಯಿಂದಾಗಿ ಮುಂಬೈನ ವಿಕ್ರೋಲಿ ಪ್ರದೇಶದ ಚೆಂಬೂರ್ ಅನ್ನುವಂಥ ಪ್ರದೇಶದ ಭಾರತ್ ನಗರದಲ್ಲಿ ಭೂಕುಸಿತ ಉಂಟಾಗಿತ್ತು. ಈ ಒಂದು ದುರ್ಘಟನೆಯಲ್ಲಿ 21 ಮಂದಿ ಮೃತಪಟ್ಟಿದ್ದಾರೆ. ಇನ್ನು ಮುಂಬೈನಲ್ಲಿ ಜಲಪ್ರಳಯವೇ ಸೃಷ್ಟಿಯಾಗಿದೆ. ಮುಂಬೈ ನಗರದಾದ್ಯಂತ ಸುರಿತಾ ಇರೋ ಧಾರಾಕಾರ ಮಳೆಗೆ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಹಲವು ಮನೆಗಳಿಗೆ ನೀರು ನುಗ್ಗಿದ್ದು ಜನ ಪರದಾಡ್ತಾ ಇದ್ದಾರೆ. ನೀರನ್ನ ಹೊರಹಾಕೋದಕ್ಕೆ ಅಲ್ಲಿನ ಸ್ಥಳೀಯರು ಹರಸಾಹಸ ಪಟ್ಟಿದ್ದಾರೆ. ಮುಂಬೈ ನಗರದ ಹಲವು ಪ್ರದೇಶಗಳು ಜಲಾವೃತಗೊಂಡಿದ್ದು, ಕೆರೆಯಂತಾಗಿರುವ ರಸ್ತೆಗಳು, ಕಾರ್ಗಳು ಸೇರಿದಂತೆ ಹಲವು ವಾಹನಗಳು ತೇಲಿ ಹೋಗಿವೆ. ಸಂಚಾರ ವ್ಯವಸ್ಥೆಗೆ ಅಡಚಣೆ ಉಂಟಾಗಿದ್ದು ಲೋಕಲ್ ರೈಲು ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ. ಉತ್ತರಾಖಂಡ್ನ ಹರಿದ್ವಾರದಲ್ಲೂ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಇಲ್ಲಿನ ಪಿಲಿ ನದಿ ಉಕ್ಕಿ ಹರಿತಾ ಇದೆ. ನದಿಯಲ್ಲಿ ಪ್ರವಾಹದಲ್ಲಿ ಸಿಲುಕಿದ್ದ ಕಾರ್ಮಿಕರನ್ನ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಬಂದು ಕ್ರೇನ್ ಮೂಲಕ ರಕ್ಷಣೆ ಮಾಡಿದ್ದಾರೆ.
आराम से आ जाए, आराम से आ जाए। तो बूम प्रेशर बहुत हैवी है यो। पर बालक तो सारे सरिये से सरिया काम करते हैं। चलो मुस्कुरा के दिखाओ। नहीं, ये सुपरवाइजर है, इंजीनियर है, लैब के इंजीनियर है।
ನೆಟ್ವರ್ಕ್ 18 ಫೆಡರಲ್ ಬ್ಯಾಂಕ್ ಸಹಯೋಗದಲ್ಲಿ ಸಂಜೀವಿನಿ ಗಾಡಿ ಪೂರ್ತಿ ಭಾರತದ ಕೊರೋನಾ ಬಾಧಿತ ಜಿಲ್ಲೆಗಳಲ್ಲಿ ರೌಂಡ್ಸ್ ಮಾಡ್ತಾ ಇದೆ. ಕೋವಿಡ್ ಲಸಿಕೆಯ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ಇದೆ. ಇವತ್ತು ನಮ್ಮ ಸಂಜೀವಿನಿ ಗಾಡಿ ಎಲ್ಲೆಲ್ಲಿ ಸಂಚರಿಸಿದೆ, ಎಷ್ಟು ಜನರನ್ನ ರೀಚ್ ಆಗಿದೆ ಅನ್ನೋದನ್ನ ನೋಡೋದಾದ್ರೆ, ಇವತ್ತು ನಮ್ಮ ಸಂಜೀವಿನಿ ಗಾಡಿ ಸಂಚಾರ ಮಾಡಿರುವಂಥದ್ದು ನಾಸಿಕ್ ಹಾಗೆ ಗುಂಟೂರು ಭಾಗದ ಪ್ರದೇಶದಲ್ಲಿ ನಮ್ಮ ಸಂಜೀವಿನಿ ಗಾಡಿ ಸಂಚಾರವನ್ನ ಮಾಡಿ ಆ ಭಾಗದ ಜನರಲ್ಲಿ ಕೊರೋನಾ ಲಸಿಕೆ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿದೆ. ಇನ್ನು ಇವತ್ತು 426 ಗ್ರಾಮಗಳನ್ನ ಕವರ್ ಮಾಡಲಾಗಿದ್ದು 2,13,950 ಮಂದಿಗೆ ಲಸಿಕೆ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಗಿದೆ. ಇದಿಷ್ಟು.